ಮುಂದಿನ ಪದ್ಯ ಭಾಗ ನಮಗೇನು ಹೇಳುವ ಪ್ರಯತ್ನವನ್ನು ಮಾಡುತ್ತೆ ನೋಡೋಣ. ಇರಿಯಲ್ ಬಲ್ಲೊಡೆ ವೀರನಾಗು ಧರೆಯೋಳ್ ನಾನಾ ಚಮತ್ಕಾರಮಂ, ಅರಿಯಲ್ ಬಲ್ಲೊಡೆ ಮಂತ್ರಿಯಾಗು ವಿಭುವಾಗರೆಂದೋದ ಒಂದಡಂ ಕೋಪಮಂ. ಇರಿಯಲ್ ಬಲ್ಲೊಡೆ ವೀರನಾಗು ಧರೆಯೊಳ್ ನಾನಾ ಚಮತ್ಕಾರಮಂ, ಅರಿಯಲ್ ಬಲ್ಲೊಡೆ ಮಂತ್ರಿಯಾಗು ವಿಭುವಾಗಾರೆಂದೊಡಂ ಕೋಪಮಂ, ತೊರೆಯಲ್ ಬಲ್ಲೊಡೆ ಯೋಗಿಯಪ್ಪುದರಿ ಷಡ್ವರ್ಗಗಳಂ ಗೆಲ್ವೊಡೆ ತೆರ ಬಲ್ಲರ್ಪೋಣೆಯಪ್ಪುದೈ ಹರಹರ ಶ್ರೀಚನ್ನ ಸೋಮೇಶ್ವರ. ಅಂದರೆ ನಮ್ಮ ಆತ್ಮಾವಲೋಕವನ್ನು ಮಾಡಿಕೊಂಡು ನಮ್ಮ ವ್ಯಕ್ತಿತ್ವ, ನಮ್ಮ ಬುದ್ಧಿವಂತಿಕೆ, ನಮ್ಮ ಯೋಗ್ಯತೆ ಯಾವುದರಲ್ಲಿದೆ ಅದರ ಆಧಾರದ ಮೇಲೆ ನಮ್ಮ ಬದುಕನ್ನು ನಾವು ನಡೆಸಬೇಕು ಅಂತ. ನಾವು ಗುಬ್ಬಚ್ಚಿಯಾಗಿದ್ದೀವಿ ಅಂತ ನಮ್ಮ ಬಗ್ಗೆ ನಮ್ಗೆ ಅನಿಸ್ತು ಅಂದರೆ ಹದ್ದಿನಾಗಿ ಬದುಕಬೇಕು ಅನ್ನೋದಲ್ಲ, ಮುಟ್ಟಾಳ್ತನ ಆಗುತ್ತದು. ಸೊ ಹಾಗಾಗಿ ನಮ್ಮ ವ್ಯಕ್ತಿತ್ವ, ನಮ್ಮ ಶಕ್ತಿ, ಮಾನಸಿಕವಾಗಿ, ದೈಹಿಕವಾಗಿ ನಮ್ಮ ಬುದ್ಧಿಮತ್ತೆ ಯಾವ ಮಟ್ಟದಲ್ಲಿದೆ, ಇದನ್ನು ಬಳಸಿ ನಾವು ಯಾವ ರೀತಿಯ ಜೀವನವನ್ನು ಕಟ್ಕೊಳ್ಬೇಕು ಅನ್ನೋದನ್ನು ಹೇಳೋ ಪ್ರಯತ್ನ ಈ ಒಂದು ಪದ್ಯಭಾಗ ಮಾಡಿಕೊಡ್ತಾ ಇದೆ. ಅದಕ್ಕೆ ಹೇಳ್ತಾ ಇದ್ದಾರೆ ನೋಡಿ, ನಿನಗೆ ಕೊಲ್ಲೋದಕ್ಕೆ ಬರುತ್ತಾ, ನೀನು ವೀರನಾಗು, ಸೈನಿಕನಾಗು ಅಂತ ಹೇಳ್ತಾ ಇದ್ದಾರೆ. ನೋಡಿ, ಕೊಲ್ಲೋದಕ್ಕೆ ಬರುತ್ತೆ ನಿನಗೆ, ಆ ಒಂದು ವಿದ್ಯೆ ಇದೆ ನಿನಗೆ ಅಂದರೆ ನೀನು ವೀರನಾಗೋದಕ್ಕೆ ಸಾಧ್ಯ ಇದೆ, ನೀನು ವೀರನಾಗಬಹುದು. ಅಂದರೆ ಕೊಲ್ಲೋದು ಅಂತ ಆ ಪದ ಕೇಳುವಾಗ ನಮಗೆ ಒಂದು ನೆಗೆಟಿವ್ ಥಾಟ್ಸ್ ಬರುತ್ತೆ. ಅಂದರೆ ಓ, ಕೊಲ್ಲೋದಾ, ತಪ್ಪಲ್ವಾ? ಹಾಗಾಗಿ ಆ ಕೊಲ್ಲೋದನ್ನು ಎಲ್ಲಿ ಇದ್ಕೊಂಡು ಮಾಡಬೇಕು? ಸೈನ್ಯದಲ್ಲಿ ಇದ್ಕೊಂಡು ನಮ್ಮನ್ನು ನಾವು ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಯಾವ ಜಾಗದಲ್ಲಿ ಇದ್ದರೆ ನಮಗೆ ಸೂಕ್ತ ಅಂತ ಅರಿತೀವಿ ಅಂತಂದರೆ ನಾವು ಅಲ್ಲೋಗಿ ನಿಂತ್ಕೊಂಡು ನಾವು ಸೈನಿಕರಾಗಿ ನಮ್ಮ ಶತ್ರುಗಳನ್ನು ಕೊಲ್ಲೋದಕ್ಕೆ ಆ ಒಂದು ವಿದ್ಯೆಯನ್ನು ಬಳಸ್ಕೊಳ್ಬೇಕು ಅನ್ನೋದು ಇದರ ತಾತ್ಪರ್ಯ. ವಿವಿಧ ಚಮತ್ಕಾರಗಳನ್ನು, ಬುದ್ಧಿವಂತಿಕೆಯನ್ನು ಅಂದರೆ ಚತುರತೆಯನ್ನು ತಿಳ್ಕೊಂಡಿದ್ದೀವಿ ನಾವು ಅನ್ನೋದಾದರೆ ಮಂತ್ರಿ ಪದವಿಯಲ್ಲಿ ಕೂತ್ಕೊಳ್ಳೋದಕ್ಕೆ ನಾವು ಸೂಕ್ತವಾಗಿದ್ದೀವಿ ಅನ್ನೋದು ಅರ್ಥ. ಏಕೆ ಅಂತ ಹೇಳಿದ್ರೆ ಒಬ್ಬ ಮಂತ್ರಿಯಾದವನು ಕುತಂತ್ರಿಯಾಗಿರಬಾರ್ದು. ವಿರೋಧ ಪಕ್ಷದವ್ರನ್ನ ಕುತಂತ್ರಿ ಆಗಬಹುದು, ಆದರೆ ನಮ್ಮನ್ನು ನಂಬಿ ನಮಗೆ ಮಂತ್ರಿ ಪದವಿಯನ್ನು ಕೊಟ್ಟವರಿಗೆ ನಮ್ಮ ಸರ್ವತೋಮುಖವಾದಂತಹ ಎಲ್ಲವನ್ನ ತ್ಯಾಗ ಮಾಡಿ ಒಬ್ಬ ರಾಜನನ್ನು, ಒಂದು ದೇಶವನ್ನು ಅಥವಾ ನಮ್ಮನ್ನು ನಂಬಿ ಆ ಪದವಿಯಿಂದ ನಾವು ಏನೇನು ಒಳ್ಳೆಯದನ್ನು ಮಾಡಲಿಕ್ಕೆ ಸಾಧ್ಯ ಇದೆ ಅದನ್ನು ನಮ್ಮ ನಂಬಿದವ್ರನ್ನ ಕಾಪಾಡಲಿಕ್ಕೆ ಬಳಸ್ಕೋಬೇಕು ಅನ್ನೋದು ಇದರ ಒಂದು ಅರ್ಥ.
ರಾಜನಾದವನ ಕೋಪವನ್ನು ತ್ಯಜಿಸಬೇಕು ಅನ್ನುವಂಥದ್ದು, ಜೊತೆಗೆ ಯೋಗಿಯಾಗುವಂತಹ ವ್ಯಕ್ತಿತ್ವ ನನ್ನದಾಗಿದ್ದರೆ ಅಲ್ಲಿ ನಾವು ಅರಿಷಡ್ವರ್ಗಗಳನ್ನು ತ್ಯಜಿಸಬೇಕು. ಅಲ್ಲಿ ಹೇಳ್ತಾ ಇದ್ದಾರೆ ನೋಡಿ, ಯೋಗಿಯಾಗುವುದಾದರೆ ಯೋಗಿಯಪ್ಪುದು ಅರಿಷಡ್ವರ್ಗಗಳ ಗೆಲ್ವೊಡೆ. ನಾವು ಅರಿಷಡ್ವರ್ಗಗಳನ್ನು ಗೆದ್ದರೆ ನಾವು ಯೋಗಿ ಆಗಬಹುದು. ಯಾವುದು ಅರಿಷಡ್ವರ್ಗಗಳು? ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ಈ ಆರು ಕೂಡ. ಅರಿ ಅಂದರೆ ಆರು, ಅರಿ ನಮ್ಮ ಶತ್ರುಗಳು, ಅರಿ ಅಂದರೆ ನಮ್ಮ ಶತ್ರು. ಶತ್ರುಗಳು ಯಾವ್ಯಾವುದು ಮನುಷ್ಯನ ಬದುಕಿಗೆ ಅಂತ ಹೇಳಿದ್ರೆ ಈ ಲೋಭ, ಮೋಹ, ಮದ, ಮತ್ಸರ, ಕಾಮ, ಕ್ರೋಧಗಳೆಲ್ಲವೂ ಕೂಡ ನಮ್ಮನ್ನೇ ನಾವು ನಾಶ ಮಾಡ್ಕೊಳ್ಳೋದಕ್ಕಿರುವಂಥ ನಮ್ಮಲ್ಲೇ ಇರುವಂಥ ಶತ್ರುಗಳಿವು. ಅದಕ್ಕೆ ಇನ್ನು ಅರಿಷಡ್ವರ್ಗಗಳು ಅಂತ ಕರೀತಾರೆ. ಅರಿ ಮೀನ್ಸ್ ಶತ್ರು. ನಮ್ಮಲ್ಲೇ ಇರುವಂಥ ಶತ್ರುಗಳು ಯಾವುದು ಅಂತ ಹೇಳಿದ್ರೆ ಕಾಮ, ಕ್ರೋಧ, ಲೋಭ, ಮೋಹ, ಮದ ಮತ್ತು ಮಾತ್ಸರ್ಯ. ಇವುಗಳು ಇಷ್ಟೇ ಸಾಕು. ಹೊರಗಿನ ಶತ್ರುಗಳು ಯಾರು ನಮ್ಮನ್ನು ನಾಶ ಮಾಡಲಿಕ್ಕೆ ಅಷ್ಟು ಸುಲಭ ಇಲ್ಲ. ಈ ಈ ಆರು ಗುಣಗಳು ನಮ್ಮಲ್ಲೇ ಇತ್ತು ಅಂತ ಹೇಳಿದ್ರೆ ಸುಲಭವಾಗಿ ನಮ್ಮನ್ನು ನಾವು ನಾಶ ಮಾಡಿಬಿಡ್ತವೆ ಅಂತಕ್ಕಂಥದ್ದು. ಅಂಥವನು ಮಾತ್ರ ತನ್ನ ಹೊಣೆಗಾರಿಕೆಯನ್ನು ಅರಿತುಕೊಂಡು ನಡೆಯೋದಕ್ಕೆ ಸಾಧ್ಯ ಅನ್ನುವಂಥದ್ದು ಸೋಮನಾಥರ ಅಭಿಪ್ರಾಯ. ಅಂದರೆ ನಮ್ಮಲ್ಲಿ ಇರುವಂತಹ ವಿಶೇಷ ಗುಣಗಳು ಏನೇನು, ಅವುಗಳನ್ನು ನೋಡಿ ಅದಕ್ಕೆ ತಕ್ಕ ಹಾಗೆ ನಮ್ಮ ಬದುಕನ್ನು ನಡೆಸ್ಕೊಳ್ತಾ ಹೋಗಬೇಕು. ಕೊಲೆ ಮಾಡ್ತೀನಿ ಅನ್ನೋದಾಯಿತು ಅಂತ ಹೇಳಿದ್ರೆ ಆ ಕೊಲೆಯನ್ನು ಮಾಡೋದ್ರಿಂದ ಇನ್ನೊಬ್ಬರ ರಕ್ಷಣೆ ಆಗಬೇಕು, ಅದಕ್ಕೆ ವೀರನಾಗು ಅಂತ ಹೇಳ್ತಾ ಇದ್ದಾರೆ ಅವರು. ಹಾಗಾಗಿ ನಮ್ಮಲ್ಲಿರುವ ಗುಣಗಳನ್ನು ಯಾವುದೇ ರೀತಿಯ ಗುಣಗಳಿರಲಿ ಅದರಿಂದ ಸದ್ವಿನಿಯೋಗ ಆಗಬೇಕು. ಅಂತಹ ಚತುರತೆ, ಅಂತಹ ಬುದ್ಧಿವಂತಿಕೆ, ಅಂತಹ ವ್ಯಕ್ತಿತ್ವ ನಮ್ಮದಾಗಿದ್ದರೆ ನಮ್ಮ ಗುಣಗಳಿಗೆ ತಕ್ಕ ಹಾಗೆ ನಾವು ನಮ್ಮ ಬದುಕನ್ನು ನಡೆಸ್ಕೊಳ್ತಾ ಹೋಗ್ಬೋದು, ಇತರರಿಗೆ ತೊಂದರೆಯನ್ನು ಮಾಡದ ರೀತಿಯಲ್ಲಿ. ಇದು ಈ ಒಂದು ಶತಕದ ಅರ್ಥ ಅಂತಕ್ಕಂಥದ್ದು ಅಥವಾ ತಾತ್ಪರ್ಯ. ಮುಂದಿನ ಹಾಗೂ ಕೊನೆಯ ಒಂದು ಶತಕದಲ್ಲಿ ಏನು ಹೇಳೋ ಪ್ರಯತ್ನವನ್ನು ಮಾಡಿದ್ದಾರೆ ಕವಿಗಳು ಅನ್ನೋದನ್ನು ನೋಡೋಣ. ಇದಂತೂ ತುಂಬ ಅದ್ಭುತವಾಗಿರುವಂತಹ ಅರ್ಥವನ್ನು ಕೊಡ್ತಾ ಇದೆ. ಪೊಡೆಯೋಳ್ ತುಂಬಿರೆ ಪಂಖ ಮೇಲೆ ತೊಳೆಯಲ್ ತಾಂ ಶುದ್ಧನೇನಪ್ಪನೇ, ಕಡುಪಾಪಂ ಬಲು ಮೀಯಲಾತ ಶುಚಿಯೇ ಕಾಕಾಳಿತಾಂ ಮೀಯದೆ, ಗುಡಪಾನಂಗಳೊಳ್ ಅದ್ದೇ ಬೇವಿನ ಫಲಂ ಸ್ವಾದಪ್ಪುದೇ ಲೋಕದೋಳ್, ಮಡಿಯೇ ನಿರ್ಮಲ ಚಿತ್ತವೈ ಹರಹರ ಶ್ರೀಚನ್ನ ಸೋಮೇಶ್ವರ.
ಬಹುಶಃ ಇದನ್ನು ಕೇಳ್ತಾ ಇದ್ದ ಹಾಗೇನೆ ಕೆಲವೊಂದಷ್ಟು ಅರ್ಥ ಹೊಳೆದು ಬಿಡುತ್ತೆ ನಮ್ಮಷ್ಟಕ್ಕೆ ನಮಗೇನೆ. ನೋಡಿ ಇಲ್ಲಿ ಹೋಲಿಕೆಗಳನ್ನು ಹೇಗೆ ಕೊಟ್ಟಿದ್ದಾರೆ ಅವರು. ಕೆಸರಿನ ವಿಚಾರವಾಗಿ, ಪಾಪದ ವಿಚಾರವಾಗಿ, ಬೇವಿನ ವಿಚಾರವಾಗಿ, ಮತ್ತು ಆಂತರಿಕ ಮತ್ತು ಬಾಹ್ಯ ಶುದ್ಧತೆಯ ಬಗ್ಗೆ ಹೇಳೋ ಪ್ರಯತ್ನಕ್ಕೆ ಇದಿಷ್ಟು ಉದಾಹರಣೆಗಳನ್ನು ಕೊಟ್ಟು ಅರ್ಥೈಸುವ ಪ್ರಯತ್ನಗಳು ಈ ಒಂದು ಸಾಲುಗಳಲ್ಲಿ ನಮಗೆ ಕಂಡುಬರುತ್ತೆ. ಅಂದರೆ ಈ ಒಂದು ಸಾಲುಗಳ ಅರ್ಥ ಏನಪ್ಪ ಅಂತ ಹೇಳಿದ್ರೆ, ಹೊಟ್ಟೆಯಲ್ಲಿ ಹೊಟ್ಟೆಯಲ್ಲಿ ಕೆಸರನ್ನು ತುಂಬಿಕೊಂಡು ಮೇಲೆ ಸ್ನಾನ ಮಾಡಿಕೊಂಡ್ರೆ ಆತನನ್ನು ಪರಿಶುದ್ಧ ಅಂತ ಹೇಳೋದಕ್ಕೆ ಸಾಧ್ಯನಾ ಅಂತ. ಆತ್ಮದಲ್ಲಿ ಹೊಲಸ, ನಮ್ಮ ಆಂತರಿಕ ಶುದ್ಧತೆಯೇ ಇಲ್ಲ. ಹೊರಗಡೆ ನಾನು ಅಲಂಕಾರವನ್ನು ಮಾಡಿಕೊಂಡು ನಾನು ಶುದ್ಧವಾಗಿದ್ದೀನಿ, ಆಹಾ, ಹಾಗಲ್ಲ ಬದುಕು. ಒಬ್ಬ ವ್ಯಕ್ತಿ ಬಾಹ್ಯವಾಗಿ ಅವನು ಹೇಗಾದರೂ ಇರಲಿ, ಆಂತರಿಕವಾಗಿ ಹೇಗಿದೆ. ಅದಕ್ಕೆ ಕೆಲವೊಂದು ಸತಿ ನಾವು ಪಾಠ ಮಾಡುವಾಗ ಕ್ಲಾಸ್ಗಳಲ್ಲಿ ನಾವು ಹೇಳೋವಂಥದ್ದು ಏನಪ್ಪ ಅಂದರೆ, ಆಂತರಿಕ ಸೌಂದರ್ಯಕ್ಕೆ ಹೆಚ್ಚಿನ ಒಂದು ಪ್ರಾಮುಖ್ಯತೆಯನ್ನು ಕೊಡಬೇಕು. ಅದು ನೋಡಿದ ತಕ್ಷಣ ಆ ಒಂದು ಸೌಂದರ್ಯ ನಮಗೆ ಕಾಣೋದಿಲ್ಲ. ಅದಕ್ಕೆ ಪ್ರತಿಯೊಬ್ಬ ವ್ಯಕ್ತಿಯನ್ನು ಅರ್ಥ ಮಾಡ್ಕೊಳ್ಬೇಕು ಅಂದರೆ ಆ ವ್ಯಕ್ತಿಯ ಸನಿಹದಲ್ಲಿ ಇದ್ಕೊಂಡು ಟೈಮ್ ತಗೋಬೇಕು, ಸಮಯವನ್ನು ತೆಗೆದುಕೊಳ್ಳುತ್ತದು. ಆಂತರಿಕ ಸೌಂದರ್ಯವನ್ನು ಅರ್ಥ ಮಾಡ್ಕೊಳ್ಳೋದು ಅಷ್ಟು ಸುಲಭ ಇಲ್ಲ. ಬಾಹ್ಯ ಸೌಂದರ್ಯಕ್ಕೆ ನಾವು ಏನಾದರೂ ಮನಸ್ಸು ಕೊಟ್ವಿ ಅಥವಾ ಅದಕ್ಕೆ ಮಾರು ಹೋದ್ವಿ ಅಂತ ಹೇಳಿದ್ರೆ ನಾಶ ಖಡಾಖಂಡಿತ. ಅದಕ್ಕೆ ಅಲ್ಲಿ ಹೇಳುವಂಥದ್ದು, ನಮ್ಮ ಹೊಟ್ಟೆನಲ್ಲಿ ಕೆಸರನ್ನು ತುಂಬಿಕೊಂಡು, ವಿಷವನ್ನು ತುಂಬಿಕೊಂಡು, ಹಗೆಯನ್ನು ತುಂಬಿಕೊಂಡು ಹೊರಗಡೆಗೆ ನಾವು ಅಲಂಕಾರ ಪ್ರಿಯರಾಗಿ ಬೇರೆಯವ್ರನ್ನ ಯಾಮಾರಿಸೋದಕ್ಕೆ, ಬೇರೆಯವ್ರನ್ನ ಮೋಸಗೊಳಿಸೋದಕ್ಕೆ ನಮ್ಮ ಆ ಒಂದು ಬಾಹ್ಯವಾದಂತಹ ಅಲಂಕಾರವನ್ನು ಪ್ರದರ್ಶನ ಮಾಡಿಕೊಂಡಿತ್ತು ಅಂತ ಹೇಳಿದ್ರೆ ಅದರಿಂದ ಏನಾಗುತ್ತೆ? ನಾವು ಪಾಪವನ್ನೇ ಸಂಪಾದನೆ ಮಾಡ್ಕೊಳ್ತೀವಿ. ಹಾಗಾಗಿ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ನಿಮ್ಮ ಜೀವನದಲ್ಲಿ ವ್ಯಕ್ತಿಗಳನ್ನು ಆಯ್ಕೆ ಮಾಡಿಕೊಳ್ಳುವಾಗ ದಯವಿಟ್ಟು ಅವರ ಆಂತರಿಕವಾದ ವ್ಯಕ್ತಿತ್ವವನ್ನು ಅರ್ಥ ಮಾಡ್ಕೊಳ್ಳೋ ಪ್ರಯತ್ನವನ್ನು ಮಾಡಬೇಕು ಅನ್ನುವಂತಹ ನೀತಿ ಪಾಠ ಈ ಒಂದು ಸಾಲುಗಳಲ್ಲಿ ಇರ್ತಕ್ಕಂಥದ್ದು. ಆಂತರಿಕವಾಗಿ ಶುದ್ಧತೆಯನ್ನು ಕಂಡುಕೊಳ್ಬೇಕು ಅಂದರೆ ಒಂದಷ್ಟು ಸಮಯವನ್ನು ನಾವು ಕೊಡಬೇಕು. ಹತ್ತಿರದಿಂದಲೇ ಒಬ್ಬ ವ್ಯಕ್ತಿಯನ್ನು ಸಂಪೂರ್ಣವಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ. ನೋಡಿದ ತಕ್ಷಣ ವಾವ್ ಅನ್ನೋ ರೀತಿಯಲ್ಲಿ ಇತ್ತು ಅಂತ ಹೇಳಿದ್ರೆ ಅಲ್ಲ, ಅಪರೂಪಕ್ಕೆ ನೋಡೋದಕ್ಕೆ ಚೆನ್ನಾಗಿರೋರು ಕೂಡ ಎಲ್ಲರೂ ಕೆಟ್ಟವರಾಗಿರೋದಿಲ್ಲ, ಆದರೆ ಭಾಗಶಃ ಹಾಗೆ ಇರುತ್ತೆ. ಸೊ ಹಾಗಾಗಿ ದಯವಿಟ್ಟು ನಿಮ್ಮ ಬದುಕಿನಲ್ಲಿ ಯಾರಾದರೂ ಒಬ್ಬರು ಬರ್ತಾರೆ, ಪ್ರವೇಶ ಆಗುತ್ತೆ ಅಂತ ಹೇಳಿದ್ರೆ ದಯವಿಟ್ಟು ಸಮಯವನ್ನು ಕೊಟ್ಟು ಅವರ ಆಂತರಿಕ ಸೌಂದರ್ಯಕ್ಕೆ ತಕ್ಕ ಹಾಗೆ ಬಾಹ್ಯ ಸೌಂದರ್ಯ ಇದೆಯೋ ಅಥವಾ ಬಾಹ್ಯ ಸೌಂದರ್ಯಕ್ಕೂ ಆಂತರಿಕ ಸೌಂದರ್ಯಕ್ಕೂ ವ್ಯತ್ಯಾಸ ಇದೆಯೋ ತಿಳ್ಕೊಂಡು ಅವರನ್ನು ನಿಮ್ಮ ಬದುಕಿನಲ್ಲಿ ಇರಿಸ್ಕೊಳ್ಬೇಕಾ ಬೇಡವಾ ಅನ್ನುವಂಥ ತೀರ್ಮಾನಗಳನ್ನು ನೀವು ಮಾಡ್ಕೊಳ್ಬೇಕಾಗುತ್ತೆ.
ನೋಡಿ, ಅಲ್ಲಿ ಹೇಳ್ತಾ ಇದ್ದಾರೆ, ಹೊಟ್ಟೆಯಲ್ಲಿ ಕೆಸರನ್ನು ತುಂಬಿಕೊಂಡು ಮೇಲೆ ಸ್ನಾನ ಮಾಡಿಕೊಂಡು ನಾನು ಶುದ್ಧವಾಗಿದ್ದೀನಿ ಅಂದ ತಕ್ಷಣ ನಂಬಬೇಕು ಅಂತಲ್ಲ. ಅವರಿಗೆ ಸಮಯ ಕೊಟ್ಟು ನೀವು ಅವರನ್ನು ಇರಿಸ್ಕೊಳ್ಳಿ ಅಥವಾ ಕಳಿಸಿ. ಕಡುಪಾಪಿಯಾದವನು ಎಷ್ಟೆಷ್ಟೆಲ್ಲ ಪಾಪಕರ್ಮಗಳನ್ನು ಮಾಡಿಕೊಂಡು ಮಹಾಕುಂಭಮೇಳಕ್ಕೆ ಹೋಗ್ತಾ ಇದ್ರು. ಸುಮಾರು ಒಂದು 40-50 ಕೋಟಿ ಜನ ಹೋಗಿರಬಹುದೇನೋ. ಅಲ್ಲಿ ಹೋಗಿದ್ದು ಭಕ್ತಿಯ ರೂಪದ ಇನ್ನೊಂದು ಭಾವನೆ ಅಂತ ಅಂದ್ಕೊಳ್ಳಬಹುದು. ಆದರೆ ಆ ಮಹಾಕುಂಭಮೇಳದಲ್ಲಿ ಅಮೃತ ಬಿಂದು ಬೀಳುತ್ತೆ ಇಂಥ ಸಮಯಕ್ಕೆ, ಅಲ್ಲಿಗೆ ಹೋಗಿ ಮುಳುಗಿ ಬಂದರೆ ನಮ್ಮ ಪಾಪ ಪರಿಹಾರ ಆಗುತ್ತೆ ಅಂತ ನೀವು ಅಂದ್ಕೊಂಡಿದ್ದೀರ ಅಂದರೆ ನೀವು ಪಾಪ ಮಾಡಿದ್ದೀರಿ ಅಂತ ಅರ್ಥ ಅಲ್ವಾ? ಸೊ ಹಾಗಾಗಿ ಅಲ್ಲಿಗೆ ಹೋದವ್ರು ಮಾತ್ರ ಪಾಪ ಮಾಡಿದ್ದಾರೆ, ಅವ್ರು ಮಾತ್ರ ಅಲ್ಲಿಗೆ ಹೋಗಿದ್ದಾರೆ ಅಂತಲ್ಲ. ಅಲ್ಲಿಗೆ ಹೋಗದೇ ಇರೋರು ಕೂಡ ಅದನ್ನೇ ಮಾಡಿದ್ದಾರೆ. ಸುಮಾರು ಜನ ಮಾಡ್ತಾರೆ, ಮಾಡ್ತಾನೆ ಇರ್ತಾರೆ. ಹಾಗಾಗಿ ಎಲ್ಲೋ ಹೋಗಿ ಗಂಗೆಯಲ್ಲಿ ಸ್ನಾನ ಮಾಡಿದ್ರೆ ಪಾಪ ತೊಳೆಯುತ್ತೆ, ಪಾಪ ತೊಳೆಯುತ್ತೆ ಅನ್ನೋದು ನಿಮ್ಮ ಮನಸ್ಸಲ್ಲಿದೆ ಅಂದರೆ ನೀವು ಪಾಪ ಮಾಡ್ತಾ ಇದ್ದೀರಿ, ಮಾಡಿದ್ದೀರಿ ಅಂತ ಅರ್ಥ. ಹಾಗಾಗಿ ಹೊರಗಿನ ಈ ತೊಗಲಿನಿಂದ ಕೂಡಿರುವಂಥ ಚರ್ಮಕ್ಕೆ, ದೇಹಕ್ಕೆ ನೀವು ಆ ನದಿಯ ನೀರು, ಈ ನದಿಯ ನೀರು, ಗಂಗೆ, ತುಂಗೆ, ಕಾವೇರಿ, ಯಮುನೆ, ಕೃಷ್ಣೆ, ನೀವು ಯಾವುದೇ ನದಿಗೆ ಹೋಗಿ ನೀವು ಮಾಡಬಾರದ ತಪ್ಪುಗಳನ್ನು ಮಾಡಿ ಮುಳುಗೆದ್ದು ಬಂದರೆ ಖಂಡಿತವಾಗ್ಲೂ ಪಾಪ ಪರಿಹಾರ ಆಗೋದಿಲ್ಲ, ಸಾಧ್ಯವೂ ಇಲ್ಲ ಅನ್ನುವಂಥ ವಿಚಾರಗಳನ್ನ ಹೇಳ್ತಾ ಇದ್ದಾರೆ. ಇದನ್ನು ಯಾಕೆ ಹೇಳ್ತಾ ಇದ್ದಾರೆ ಅಂದರೆ ಪಾಪಗಳನ್ನು ಮಾಡಬೇಡಿ ಅನ್ನುವ ವಿಷಯಕ್ಕೆ. ಅವನು ಎಷ್ಟೇ ಅಷ್ಟರ ಮಟ್ಟಿಗೆ ಕಡುಪಾಪಗಳನ್ನು ಮಾಡಿ ನದಿಯಲ್ಲಿ ಮುಳುಗಿ ನಾನು ಪಾಪಕರ್ಮ ತೊಳೀತು ಅಂತ ಹೇಳಿದ್ರೆ ಅದು ಸಾಧ್ಯನಾ? ಅವನು ನಿಜವಾಗ್ಲೂ ಕೂಡ ಶುಚೀಭೂತನ ಆಗ್ತಾನಾ ಅನ್ನೋದು ಪ್ರಶ್ನೆ. ಕಾಗೆಗಳು ಸಹ ನದಿಯಲ್ಲಿ ಮುಳುಗ್ತವೆ, ಹೋಲಿಕೆಯನ್ನು ಮಾಡ್ತಾ ಇದ್ದಾರೆ. ಆದರೆ ಅವು ಎಂದಿಗೂ ಕೂಡ ಬಿಳಿ ಬಣ್ಣಕ್ಕೆ ತಿರುಗೋದಿಲ್ಲ. ಅದರ ಅರ್ಥ ಏನಪ್ಪ ಅಂದರೆ ಇಲ್ಲಿ ಕಪ್ಪು ಬಿಳುಪು ಅನ್ನೋದು ಪ್ರಶ್ನೆ ಅಲ್ಲ. ನೀವು ಆಂತರಿಕವಾಗಿ ಹಿಂಸಾ ಪ್ರವೃತ್ತಿಯವರು, ಸುಳ್ಳರು, ಬಂಡರು, ಕಳ್ಳರು, ಮೋಸಗಾರರು ಎಲ್ಲ ಆಗಿರ್ತೀರಿ. ಹೊರಗಡೆಗೆ ಮಾತ್ರ ದೇವರ ಭಜನೆಯನ್ನು ಇನ್ನೊಂದು ಮತ್ತೊಂದನ್ನು ಮಾಡಿಕೊಂಡು ವೇಷಭೂಷಣಗಳಲ್ಲಿ ಒಳ್ಳೆಯವರ ರೀತಿಯಲ್ಲಿ ಇದ್ಕೊಂಡು ಸಾಧುವಿನ ರೀತಿಯಲ್ಲಿ ಬದುಕುವಂತಹ ನಾಟಕೀಯ ಬದುಕಿದೆ, ಡೋಂಗಿ ಬದುಕುಗಳಿದಾವಲ್ಲ, ಇವನ್ನ ಹೋಲಿಸ್ತಾ ಇದ್ದಾರೆ. ಕಾಗೆಗೆ ಹೋಲಿಸ್ತಾ ಇರ್ತಕ್ಕಂಥದ್ದು. ಕಾಗೆ ಕೆಟ್ಟ ಪಕ್ಷಿ ಅಂತಲ್ಲ ಇದ್ರ ಅರ್ಥ. ಲೋಕಾರೂಢಿಯಾಗಿ ಹೇಳ್ತಾ ಇದ್ದಾರೆ. ಆಂತರಿಕವಾಗಿ ನೀನು ಸರಿಯಾಗಿಲ್ಲದೆ ಹೋದ್ಮೇಲೆ, ನ್ಯಾಯಯುತವಾಗಿಲ್ಲದೆ ಹೋದ್ಮೇಲೆ, ಧಾರ್ಮಿಕವಾಗಿಲ್ದಲೇ ಹೋದ್ಮೇಲೆ, ಸುಸಂಸ್ಕೃತನಾಗದಲೇ ಇದ್ದು ಹೋದ ಮೇಲೆ ನೀನು ಕಪ್ಪು ನಾಯಿ ಬಿಳಿ ಆಗೋದಕ್ಕೆ ಸಾಧ್ಯನಾ ಅಂತಾರಲ್ಲ, ಹಾಗೆ ಕಪ್ಪು ಕಾಗೆಗಳು ಕೂಡ ನೀರಿನಲ್ಲಿ ಮುಳುಗ್ತವೆ, ಹಾಗಂತ ಅವು ಬೆಳ್ಳಗಾಗಲ್ಲ. ಅಂದರೆ ನೀನು ಮಾಡಿದ ಪಾಪದಲ್ಲಿ ಕಿಂಚಿತ್ತೂ ಕೂಡ ನಿನಗೆ ಪಾಪ ಪರಿಹಾರ ಆಗೋದಿಲ್ಲ. ಮಾಡಬಾರ್ದು ಮಾಡಿ ಗಂಗೆಯಲ್ಲಿ ಮುಳುಗ್ತೀನಿ, ತುಂಗೆಯಲ್ಲಿ ಮುಳುಗ್ತೀನಿ, ಕಾವೇರಿನಲ್ಲಿ ಮುಳುಗ್ತೀನಿ, ಸಾಧ್ಯನೇ ಇಲ್ಲ. ಹಾಗಾಗಿ ನೀನು ಬದುಕನ್ನು ನಡೆಸಬೇಕು ಅಂದರೆ ಪಾಪಗಳನ್ನು ಮಾಡಬಾರದು. ಮಾಡಿದ್ದೇ ಆಯಿತು ಅಂದರೆ ಅದಕ್ಕೆ ತಕ್ಕ ಶಿಕ್ಷೆಯನ್ನು ನೀನು ಅನುಭವಿಸ್ಲೇಬೇಕಾಗ್ತದೆ. ನೀನು ಎಲ್ಲಿ ಹೋಗಿ ಮುಳುಗಿದ್ರು ಅದು ನಿನ್ನನ್ನು ಬಿಡೋದಿಲ್ಲ ಅನ್ನುವಂಥದ್ದು.
ನೋಡಿ, ಇನ್ನೊಂದು ಉದಾಹರಣೆ ಕೊಡ್ತಾ ಇದ್ದಾರೆ ಕವಿಗಳು. ಬೆಲ್ಲದ ಪಾಕದೊಳಗಡೆ ಬೇವಿನ ಬೀಜವನ್ನು ಅದ್ದಿ ನೀವು ಅದನ್ನೇನಾದರೂ ಬೆಳೆಸ್ತೀನಿ ಅಂದರೆ ಅದರ ಸ್ವಾದ ಏನಾದರೂ ಸಿಹಿ ಆಗೋದಕ್ಕೆ ಸಾಧ್ಯವೇ ಇಲ್ಲ ಅಂತ. ನೋಡಿ, ಎಂತೆಂಥ ಹೋಲಿಕೆಗಳನ್ನು ಕೊಟ್ಟು ಮೌಲ್ಯಗಳನ್ನು ಅರ್ಥಕೊಂಡು ಮೌಲ್ಯಯುತವಾದ ಬದುಕನ್ನು ಬದುಕಿ ಅಂತ ಹೇಳ್ತಾ ಇದೆ ಈ ಪದ್ಯದ ಸಾಲುಗಳು ನಮಗೆ ಅಂತ. ಹಾಗೇನೆ ಮನುಷ್ಯನ ಮನಸ್ಸನ್ನು ನಿರ್ಮಲವಾಗಿಸಿಕೊಂಡು ಶುಭ್ರವಾದ ಒಳ್ಳೆಯ ಮನಸ್ಸನ್ನು ಹೊಂದಿರುವವನು ನಿಜವಾಗ್ಲೂ ಕೂಡ ಮಡಿವಂತನಾಗ್ತಾನೆ ಅನ್ನುವಂಥದ್ದು. ಹೌದು, ಏಕೆಂದರೆ ಅಲ್ಲಿ ಅರಿಷಡ್ ವರ್ಗಗಳು ಅಂತ ನಾವು ಆವಾಗಲೇ ಹೇಳಿದ್ವಲ್ಲ, ಈ ನಮ್ಮಲ್ಲೇ ಅಡಕವಾಗಿರುವಂತಹ ಶತ್ರುಗಳನ್ನು ಹೊರಗಡೆಗೆ ಹಾಕಬೇಕಾದ್ರೆ ನಾವು ಆಂತರಿಕವಾಗಿ ಶುದ್ಧಿ ಆಗ್ತಾ ಹೋಗ್ತೀವಿ. ಈ ಎಲ್ಲ ಶತ್ರುಗಳಿದಾವಲ್ಲ, ಇವುಗಳೇ ಮನುಷ್ಯನನ್ನು ಇನ್ನೊಬ್ಬರ ಮೇಲೆ ಹೊಟ್ಟೆ ಕಿಚ್ಚು ಪಡೋ ಹಾಗೆ, ಇನ್ನೊಬ್ಬರ ಮೇಲೆ ಮಾಡದೇ ಇರೋ ಕೆಲಸಗಳನ್ನು ಮಾಡೋ ಹಾಗೆ ನೋಡಿ, ಪ್ರತಿಯೊಂದು ಕೂಡ ನಮ್ಮನ್ನು ನಾಶ ಮಾಡ್ಕೊಂಡು ಬೇರೆಯವ್ರನ್ನೂ ನಾಶ ಮಾಡ್ತೀವಿ, ನಮ್ಮನ್ನು ಕೂಡ ನಾವು ನಾಶ ಮಾಡ್ಕೊಳ್ತೀವಿ. ಸೊ ಹಾಗಾಗಿ ಸೋಗಲಾಡಿತನದ ಬದುಕನ್ನು ಬಿಟ್ಟು ನಾವು ಆಂತರಿಕವಾಗಿ ಮತ್ತು ಬಾಹ್ಯವಾಗಿ ಶುದ್ಧವಾದ ಬದುಕನ್ನು ಬದುಕಬೇಕು ಅನ್ನುವಂತಹ ವಿಚಾರಗಳನ್ನು ಹೇಳೋ ಪ್ರಯತ್ನವನ್ನು ಇದಿಷ್ಟು ಪದ್ಯದ ಸಾಲುಗಳು ನಮಗೆ ಮಾರ್ಗದರ್ಶನವನ್ನು ನೀಡ್ತಾ ಇದೆ ಅನ್ನುವಂಥದ್ದು. ಸೊ ಇಲ್ಲಿಗೆ ಈ ಒಂದು ಪದ್ಯ ಭಾಗ ಮುಕ್ತಾಯ ಆಗ್ತಾ ಇದೆ. ಧನ್ಯವಾದಗಳು.